ನಮಸ್ಕಾರ ಬಂಧುಗಳೇ, ಕತ್ತಲೆಯ ಲೋಕದ ಕತೆಗಳು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ welcome. ನಾನು ಈ ಚಾನಲ್ನಲ್ಲಿ ಕೆಲವೊಂದು ಕ್ರೈಮ್ ಕತೆಗಳನ್ನು ಹೇಳ್ತೀನಿ, ಹಾಗೆ ಕೆಲವೊಂದು ಗ್ಯಾಂಗ್ಸ್ಟರ್ಗಳ ಜೀವನ ಕತೆಗಳನ್ನು ಕೂಡ ಹೇಳ್ತೀನಿ. ನಾನು ಈ ಕಥೆಯನ್ನು ನಿಮಗೆ ಕ್ರೈಮ್ ಮಾಡಲು ಪ್ರೇರೇಪಣೆ ಕೊಡಲು ಹೇಳ್ತಾ ಇಲ್ಲ. ಬದಲಾಗಿ ನೀವು ನಿಮ್ಮ ಜೀವನದಲ್ಲಿ ತಪ್ಪು ಹೆಜ್ಜೆ ಇಡದೆ ಒಳ್ಳೆಯ ಜೀವನ ನಡೆಸುವಂತಾಗಲಿ ಅಂತ ಆಶಯ ಇಟ್ಕೊಂಡು ನಾನು ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ಕಳೆದ ಬಾರಿ ನಾನು ಭಾರತದ ಭೂಗತ ಜಗತ್ತಿನಲ್ಲಿ ಹೆಸರು ಮಾಡಿ ಮರೆಯಾದ ಲೇಡಿ ಡಾನ್ ಅರ್ಚನಾ ಶರ್ಮಾ ಜೀವನದ ಕಥೆಯ ವಿಡಿಯೋ ಮಾಡಿದ್ದೆ. ಅದೇ ಕಥೆಯ ಎರಡನೇ ಭಾಗ ಈ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಭಾರತದ ಲೇಡಿ ಡಾನ್ ಅರ್ಚನಾ ಶರ್ಮಾ ಮತ್ತು ಭಾರತದ ಸುಪ್ರಸಿದ್ಧ ಭೂಗತ ದೊರೆ ಬಬ್ಲು ಶ್ರೀವಾತ್ಸವ್ ಜೊತೆ ಸೇರಿ ನಡೆಸಿದ ಒಂದು ಕೊಲೆಯ ಕಥೆಯನ್ನು ಹೇಳ್ತೀನಿ. ಈ ಕತೆ ಭಾರತದ ಅಂಡರ್ವರ್ಲ್ಡ್ಗೆ ಹಾಗೆ ನೇಪಾಳದ ರಾಜಕಾರಣಕ್ಕೆ ಸಂಬಂಧಪಟ್ಟ ಕತೆ. ನೇಪಾಳದ ಸುಪ್ರಸಿದ್ಧ ರಾಜಕಾರಣಿಯೊಬ್ಬರ ಕೊಲೆಯ ಕಥೆ. ಕೊಲೆಯಾದ ವ್ಯಕ್ತಿ ಯಾರು? ಕೊಲೆ ಸಂಚಿನಲ್ಲಿ ಯಾರು ಭಾಗಿಯಾಗಿದ್ರು? ಯಾಕಾಗಿ ಕೊಲೆ ಮಾಡಿದ್ರು? ಕೊಲೆ ಪ್ಲಾನ್ ಹೇಗಾಯ್ತು? ಕೊಲೆಯಾದ ದಿನ ನಡೆದದ್ದು ಏನು? ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಕೊಲೆಯಾದ ವ್ಯಕ್ತಿ ಯಾರು? ಕೊಲೆಯಾದ ವ್ಯಕ್ತಿಯ ಹೆಸರು ದಿಲ್ಶಾದ್ ಮಿರ್ಜಾ ಬೇಗ್. ಈತ ನೇಪಾಳದ ರಾಜಕಾರಣದ ಸುಪ್ರಸಿದ್ಧ ವ್ಯಕ್ತಿ. ನೇಪಾಳದಲ್ಲಿ ದಿಲ್ಶಾದ್ ಮಿರ್ಜಾ ಬೇಗ್ ಮಂತ್ರಿ ಕೂಡ ಆಗಿರ್ತಾರೆ. ಕೊಲೆಯ ಸಂಚಿನಲ್ಲಿ ಯಾರು ಭಾಗಿಯಾದ್ರು ಮತ್ತು ಯಾಕಾಗಿ ಕೊಂದ್ರು? 90ರ ದಶಕದಲ್ಲಿ ಭಾರತದ ಭೂಗತ ದೊರೆ ಛೋಟಾ ರಾಜನ್ ತನ್ನನ್ನು ತಾನೇ ದೇಶದ ದೇಶಪ್ರೇಮಿ ಡಾನ್ ಅಂತ ಕರೆಸಿಕೊಳ್ತಾ ಇದ್ದ. ಹಾಗೆ ಭಾರತ ದೇಶದ ವಿರುದ್ಧ ಯಾರಾದ್ರೂ ಕೆಲಸ ಮಾಡ್ತಾ ಇದ್ರೆ ಅಂಥವರನ್ನ ಕೊಲೆ ಮಾಡಿಸುವುದಾಗಿ ಹೇಳ್ತಾ ಇದ್ದ. ಹಾಗೆ ಕೊಲೆ ಮಾಡಿಸ್ತಾ ಇದ್ದ ಕೂಡ.
ನೇಪಾಳದ ರಾಜಕಾರಣದಲ್ಲಿ ಈ ದಿಲ್ಶಾದ್ ಮಿರ್ಜಾ ಬೇಗ್ ಇದ್ದಾನಲ್ಲ, ಈತ ಭಾರತದ ವಿರುದ್ಧ ಕೆಲಸ ಮಾಡ್ತಾ ಇದ್ದ. ಹಾಗೆ ನೇಪಾಳದ ಜನತೆಯಲ್ಲಿ ಭಾರತದ ವಿರುದ್ಧ ದ್ವೇಷದ ಬೀಜ ಬಿತ್ತಾ ಇದ್ದ. ಈ ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ಛೋಟಾ ರಾಜನ್ ದಿಲ್ಶಾದ್ ಮಿರ್ಜಾ ಬೇಗ್ನನ್ನು ಕೊಲೆ ಮಾಡಿ ಮುಗಿಸಬೇಕು ಅಂತ ನಿರ್ಧಾರ ಮಾಡಿಬಿಟ್ರು. ಕೊಲೆಯ ಪ್ಲಾನ್ ಹೇಗಾಯಿತು? ದಿಲ್ಶಾದ್ ಮಿರ್ಜಾ ಬೇಗ್ ಬಗ್ಗೆ ಚಿಕ್ಕದಾಗಿ ಹೇಳೋದಾದ್ರೆ, ಈತ ಭಾರತದ ಭೂಗತ ಜಗತ್ತಿನೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದ. ಹಣ ಸಿಗತ್ತೆ ಅಂತ ಆದ್ರೆ ಭೂಗತ ಜಗತ್ತಿನ ಯಾವುದೇ ಕೆಲಸ ದಿಲ್ಶಾದ್ ಮಿರ್ಜಾ ಬೇಗ್ ಮಾಡ್ತಾ ಇದ್ದ. ಪರ ವಿರೋಧ ಗ್ಯಾಂಗ್ ಅಂತ ನೋಡ್ತಾ ಇರಲಿಲ್ಲ, ಬರೀ ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇದ್ದ ಮನುಷ್ಯ ಈತ. ಈ ದಿಲ್ಶಾದ್ ಮಿರ್ಜಾ ಬೇಗ್ಗೆ ಭೂಗತ ದೊರೆ ಬಬ್ಲು ಶ್ರೀವಾತ್ಸವ್ ಸ್ನೇಹಿತ ಆಗಿದ್ರು. ಈ ಬಬ್ಲು ಶ್ರೀವಾತ್ಸವ್ ಭಾರತದ ಭೂಗತ ಜಗತ್ತಿನಲ್ಲಿ ಕುಖ್ಯಾತಿ ಪಡೆದ ಭೂಗತ ದೊರೆ. ಛೋಟಾ ರಾಜನ್ ದುಬೈನಲ್ಲಿ ಇರುವಾಗ ಛೋಟಾ ರಾಜನ್ಗೆ ಬಬ್ಲು ಶ್ರೀವಾತ್ಸವ್ ಪರಿಚಯವಾಗಿರತ್ತೆ. ದಿಲ್ಶಾದ್ ಮಿರ್ಜಾ ಬೇಗ್ಗೆ ಬಬ್ಲು ಶ್ರೀವಾತ್ಸವ್ ಸ್ನೇಹಿತರಾಗಿರೋದ್ರಿಂದ ಈ ಕೊಲೆಯನ್ನ ಬಬ್ಲು ಶ್ರೀವಾತ್ಸವ್ ಕೈಯಲ್ಲಿ ಮಾಡಿಸಿದ್ರೆ ತನ್ನ ಕೆಲಸ ಸುಲಭವಾಗುತ್ತೆ ಅಂತ ಛೋಟಾ ರಾಜನ್ ಅನ್ಕೋತಾರೆ. ಛೋಟಾ ರಾಜನ್ ಬಬ್ಲು ಶ್ರೀವಾತ್ಸವ್ ಹತ್ರ ದಿಲ್ಶಾದ್ ಮಿರ್ಜಾ ಬೇಗ್ ಕೊಲೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆದರೆ ದಿಲ್ಶಾದ್ ಮಿರ್ಜಾ ಬೇಗ್ ಸ್ನೇಹಿತ ಆಗಿರೋದ್ರಿಂದ ಬಬ್ಲು ಶ್ರೀವಾತ್ಸವ್ ಕೊಲೆ ಮಾಡಲು ಎಷ್ಟು ಹೇಳಿದರೂ ಒಪ್ಪುವುದಿಲ್ಲ. ಇನ್ನು ದಿಲ್ಶಾದ್ ಮಿರ್ಜಾ ಬೇಗ್ ಮತ್ತು ಬಬ್ಲು ಶ್ರೀವಾತ್ಸವ್ ಸ್ನೇಹದ ಬಗ್ಗೆ ಹೇಳೋದಾದ್ರೆ, ಬಬ್ಲು ಶ್ರೀವಾತ್ಸವ್ ಭಾರತೀಯರಾಗಿದ್ರು. ನೇಪಾಳದ ಪೌರತ್ವ ಪಡೆದು ನೇಪಾಳದ ಕಠ್ಮಂಡುವಿನಲ್ಲಿ ನೆಲೆಸಿದ್ರು. ಅದೇ ಸಮಯದಲ್ಲಿ ದಿಲ್ಶಾದ್ ಮಿರ್ಜಾ ಬೇಗ್ ನೇಪಾಳದಲ್ಲಿ ಪ್ರಭಾವಿ ರಾಜಕಾರಣಿ ಎಂದು ಗುರುತಿಸಿಕೊಂಡಿದ್ರು. ಬಬ್ಲು ಶ್ರೀವಾತ್ಸವ್ ಕಠ್ಮಂಡುವಿನಲ್ಲೇ ಇದ್ದುಕೊಂಡು ಭಾರತದಲ್ಲಿ ಅಪರಾಧ ಕೃತ್ಯ ಮತ್ತು ಕಿಡ್ನಾಪಿಂಗ್ ದಂಧೆ ಮಾಡ್ತಾ ಇದ್ರು.
ಆ ಸಮಯದಲ್ಲಿ ಬಬ್ಲು ಶ್ರೀವಾತ್ಸವ್ ಭಾರತದಲ್ಲಿ ಅಪರಾಧ ಕೃತ್ಯ ಮಾಡಿ ನೇಪಾಳಕ್ಕೆ ಬಂದ್ರೆ ದಿಲ್ಶಾದ್ ಮಿರ್ಜಾ ಬೇಗ್ ಅವರ ರಾಜಕೀಯ ಪ್ರಭಾವ ಬಳಸಿ ಬಬ್ಲು ಶ್ರೀವಾತ್ಸವ್ಗೆ ರಕ್ಷಣೆ ಕೊಡ್ತಾ ಇದ್ರು. ಈ ಕಾರಣಕ್ಕೆ ಬಬ್ಲು ಶ್ರೀವಾತ್ಸವ್ ಮತ್ತು ದಿಲ್ಶಾದ್ ಮಿರ್ಜಾ ಬೇಗ್ ಸ್ನೇಹ ತುಂಬಾ ಗಟ್ಟಿಯಾಗಿತ್ತು. ಇನ್ನೊಂದು ಕಡೆ ಬಬ್ಲು ಶ್ರೀವಾತ್ಸವ್ ಛೋಟಾ ರಾಜನ್ ಮತ್ತು ದಿಲ್ಶಾದ್ ಮಿರ್ಜಾ ಬೇಗ್ ಇಬ್ಬರತ್ರನೂ ಚೆನ್ನಾಗೇ ಇರ್ತಾರೆ. ಇದೇ ಸಮಯದಲ್ಲಿ ಒಂದು ಘಟನೆ ನಡೆಯುತ್ತೆ. ಬಬ್ಲು ಶ್ರೀವಾತ್ಸವ್ ಗ್ಯಾಂಗ್ನಲ್ಲಿ ಗುರುತಿಸಿಕೊಂಡಿದ್ದ ಹಾಗೆ ಬಬ್ಲು ಶ್ರೀವಾತ್ಸವ್ ಸಹಚರ ಆದ ಶಫಿ ಬೇದಾರ್ ಅನ್ನೋ ವ್ಯಕ್ತಿ ಪೊಲೀಸರ ಲಿಸ್ಟ್ನಲ್ಲಿ ವಾಂಟೆಡ್ ಆಗಿರ್ತಾರೆ. ಆಗ ಬಬ್ಲು ಶ್ರೀವಾತ್ಸವ್ ಛೋಟಾ ರಾಜನ್ಗೆ ಸಂಪರ್ಕ ಮಾಡಿ ತನ್ನ ಸಹಚರ ಶಫಿ ಬೇದಾರ್ಗೆ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುವಂತೆ ಕೇಳಿಕೊಳ್ತಾರೆ. ಅದು 1996ರಿಂದ 1997ರ ಸಮಯ. ಛೋಟಾ ರಾಜನ್ ತನ್ನ ಸಹಚರ OP Singh ಎನ್ನುವವರಿಗೆ ಹೇಳಿ ಬಬ್ಲು ಶ್ರೀವಾತ್ಸವ್ ಸಹಚರ ಶಫಿ ಬೇದಾರ್ಗೆ ಮುಂಬೈನಲ್ಲಿ ಒಂದು ಹೈಡೌಟ್ ಅಂದ್ರೆ ಅಡಗುದಾಣ ಅರೇಂಜ್ ಮಾಡ್ತಾರೆ. ಈ ಒಂದು ಸಹಾಯದಿಂದ ಬಬ್ಲು ಶ್ರೀವಾತ್ಸವ್ ಮತ್ತು ಛೋಟಾ ರಾಜನ್ ಸ್ನೇಹ ಇನ್ನೂ ಗಟ್ಟಿಯಾಗಿ ಬೆಳೆಯುತ್ತೆ. ಇದಾದ ಕೆಲವೇ ದಿನಗಳ ನಂತರ ಛೋಟಾ ರಾಜನ್ ತಲೆಯಲ್ಲಿ ಇನ್ನೊಂದು ಪ್ಲಾನ್ ಹೊಳೆಯುತ್ತೆ. ಬಬ್ಲು ಶ್ರೀವಾತ್ಸವ್ಗೆ ಹೇಳದೆ ತನ್ನ ಸಹಚರ OP Singh ಮೂಲಕ ಬಬ್ಲು ಶ್ರೀವಾತ್ಸವ್ ಸಹಚರ ಶಫಿ ಬೇದಾರ್ಗೆ ಸಂಪರ್ಕ ಮಾಡಿ ದಿಲ್ಶಾದ್ ಮಿರ್ಜಾ ಬೇಗ್ ಕತೆ ಮುಗಿಸುವಂತೆ ಕೇಳ್ತಾರೆ. ಹಣಕ್ಕೋಸ್ಕರ ಶಫಿ ಬೇದಾರ್ ಈ ಕೆಲಸಕ್ಕೆ ಒಪ್ಕೋತಾರೆ. ಛೋಟಾ ರಾಜನ್ ತನ್ನ 15 ಶೂಟರ್ಗಳ ಜೊತೆ ಶಫಿ ಬೇದಾರ್ನನ್ನು ನೇಪಾಳದ ಕಠ್ಮಂಡುವಿಗೆ ಕಳಿಸ್ತಾರೆ. ಆದರೆ ದಿಲ್ಶಾದ್ ಮಿರ್ಜಾ ಬೇಗ್ ಸೆಕ್ಯೂರಿಟಿ ಎಷ್ಟಿತ್ತೆಂದರೆ ಈ ಶಾರ್ಪ್ ಶೂಟರ್ಗಳಿಗೂ ದಿಲ್ಶಾದ್ ಮಿರ್ಜಾ ಬೇಗ್ನನ್ನು ಕೊಲ್ಲಲು ಆಗೋದಿಲ್ಲ. ಕೊನೆಗೆ ಈ ಪ್ಲಾನ್ ಕೂಡ ಫೇಲ್ ಆಗುತ್ತೆ.
ಆಗ ಛೋಟಾ ರಾಜನ್ ದಿಲ್ಶಾದ್ ಮಿರ್ಜಾ ಬೇಗ್ ಅವರನ್ನು ಹೊರಗಿನವರಿಂದ ಹೊಡಿಸೋದಕ್ಕಿಂತ ಜೊತೆಯಲ್ಲಿ ಇದ್ದವರ ಹತ್ತಿರನೇ ಹೊಡಿಸೋದು ಸುಲಭ ಮತ್ತು ಸೇಫ್ ಅನ್ಕೋತಾರೆ. ಬಬ್ಲು ಶ್ರೀವಾತ್ಸವ್ ಹತ್ತಿರ ಇನ್ನೊಮ್ಮೆ ಕೇಳಿದ್ರೆ ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದೇ ಸಮಯದಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ದಿಲ್ಶಾದ್ ಮಿರ್ಜಾ ಬೇಗ್ ದುಬೈಯಲ್ಲಿರುವ ಭಾರತ ಮೂಲದ ಭೂಗತ ವ್ಯಕ್ತಿಯೊಬ್ಬರಿಗೆ ಕರೆ ಮಾಡಿ ಮಾತಾಡಿದ ಆಡಿಯೋ ರೆಕಾರ್ಡ್ ಒಂದು ಛೋಟಾ ರಾಜನ್ಗೆ ಸಿಗತ್ತೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎಂಬ ಗಾದೆ ಮಾತಿನಂತೆ ಆ ಆಡಿಯೋದಲ್ಲಿ ದಿಲ್ಶಾದ್ ಮಿರ್ಜಾ ಬೇಗ್ ಆಡಿದ ಒಂದು ಮಾತು ಛೋಟಾ ರಾಜನ್ಗೆ ವರಪ್ರಸಾದ ಕೊಟ್ಟಂತೆ ಆಗತ್ತೆ. ಆ ಆಡಿಯೋದಲ್ಲಿ ದಿಲ್ಶಾದ್ ಮಿರ್ಜಾ ಬೇಗ್ ಭಾರತೀಯ ಮೂಲದ ದುಬೈನಲ್ಲಿ ನೆಲೆಸಿರುವ ಗ್ಯಾಂಗ್ಸ್ಟರ್ ಒಬ್ಬರಿಗೆ ಕರೆ ಮಾಡಿ, ನನಗೆ ಬಬ್ಲು ಶ್ರೀವಾತ್ಸವ್ ಕಾಟ ಹೆಚ್ಚಾಗ್ತಾ ಇದೆ, ಬಬ್ಲು ಶ್ರೀವಾತ್ಸವರನ್ನು ಮುಗಿಸಿ ಹಣ ಎಷ್ಟಾಗುತ್ತೆ ನಾನು ಕೊಡ್ತೀನಿ ಅಂತ ಮಾತಾಡಿರ್ತಾರೆ. ಆ ಆಡಿಯೋ ಛೋಟಾ ರಾಜನ್ ಕೈಗೆ ಸಿಕ್ಕಿರತ್ತೆ. ಒಂದು ದಿನ ಛೋಟಾ ರಾಜನ್ ಬಬ್ಲು ಶ್ರೀವಾತ್ಸವ್ಗೆ ಮತ್ತೊಮ್ಮೆ ಕರೆ ಮಾಡಿ ದಿಲ್ಶಾದ್ ಮಿರ್ಜಾ ಬೇಗ್ ಅವರನ್ನು ಕೊಲೆ ಮಾಡುವಂತೆ ಮತ್ತೊಮ್ಮೆ ಕೇಳ್ತಾರೆ. ಆದರೆ ಈ ಸಲ ಕೂಡ ಬಬ್ಲು ಶ್ರೀವಾತ್ಸವ್ ಒಪ್ಪುವುದಿಲ್ಲ. ಆಗ ಛೋಟಾ ರಾಜನ್ ಬಬ್ಲು ಶ್ರೀವಾತ್ಸವ್ಗೆ ದಿಲ್ಶಾದ್ ಮಿರ್ಜಾ ಬೇಗ್ ಅವರು ದುಬೈನ ಗ್ಯಾಂಗ್ಸ್ಟರ್ಗೆ ಕರೆ ಮಾಡಿ ಬಬ್ಲು ಶ್ರೀವಾತ್ಸವ್ ಅವರನ್ನು ಕೊಲ್ಲುವಂತೆ ಹೇಳಿದ ಆಡಿಯೋವನ್ನು ಬಬ್ಲು ಶ್ರೀವಾತ್ಸವ್ಗೆ ಫೋನ್ನಲ್ಲೇ ಕೇಳಿಸ್ತಾರೆ. ಆಡಿಯೋ ಕೇಳಿಸಿಕೊಂಡ ಬಬ್ಲು ಶ್ರೀವಾತ್ಸವ್ಗೆ ಬೇಸರ ಮತ್ತು ದುಃಖ ಎರಡೂ ಆಗತ್ತೆ. ಕೊಲೆ ಮಾಡಲು ತನಗೆ ಆಫರ್ ಬಂದರೂ ಸ್ನೇಹಿತ ಅನ್ನುವ ಕಾರಣಕ್ಕೆ ನಾನು ದಿಲ್ಶಾದ್ ಮಿರ್ಜಾ ಬೇಗ್ನನ್ನು ಕೊಲ್ಲಲಿಲ್ಲ. ಆದರೆ ಅದೇ ದಿಲ್ಶಾದ್ ಮಿರ್ಜಾ ಬೇಗ್ ಈಗ ಸ್ನೇಹ ಮರೆತು ತನ್ನನ್ನು ಕೊಲ್ಲಲು ನೋಡ್ತಾ ಇದ್ದಾನೆ, ಇನ್ನು ಹೀಗೆ ಬಿಟ್ರೆ ಆಗಲ್ಲ ಅಂತ ಬಬ್ಲು ಶ್ರೀವಾತ್ಸವ್ ಕೊಲೆ ಮಾಡೋಕ್ಕೆ ಒಪ್ಕೋತಾರೆ. ಸ್ವಲ್ಪ ದಿನದ ನಂತರ ಬಬ್ಲು ಶ್ರೀವಾತ್ಸವ್ ಮತ್ತು ಛೋಟಾ ರಾಜನ್ ಸೇರಿ ಹತ್ಯೆಯ ಪ್ಲಾನ್ ಮಾಡ್ತಾರೆ. ಒಬ್ಬ ಸ್ಟ್ರಾಂಗ್ ವ್ಯಕ್ತಿಯನ್ನು ಹೊಡಿಬೇಕಾದರೆ ಮೊದಲು ಅವನ ವೀಕ್ನೆಸ್ ಹುಡುಕಬೇಕು ಎನ್ನುವ ಮಾತಿದೆ. ಈ ದಿಕ್ಕಿನಲ್ಲೇ ಕೊಲೆಯ ಪ್ಲಾನ್ ಅನ್ನು ಮಾಡ್ತಾರೆ.
Dilshad Mirza Beg ವೀಕ್ನೆಸ್ ಹುಡುಕಿದಾಗ ದಿಲ್ಶಾದ್ ಮಿರ್ಜಾ ಬೇಗ್ಗೆ ಹಣದ ಹುಚ್ಚು ಮತ್ತು ಹೆಣ್ಣಿನ ಮೋಹ ಇರೋದು ಗೊತ್ತಾಗುತ್ತೆ. ಇದೇ ವೀಕ್ನೆಸ್ ಹಿಡ್ಕೊಂಡು ದಿಲ್ಶಾದ್ ಮಿರ್ಜಾ ಬೇಗ್ ಕೊಲೆಗೆ ಪ್ಲಾನ್ ಮಾಡ್ತಾರೆ. ಆ ಕೊಲೆಯ ಪ್ಲಾನಿಗೆ ಒಂದು ಹೆಣ್ಣಿನ ಅವಶ್ಯಕತೆ ಇರುತ್ತೆ. ಆಗ ಎಂಟ್ರಿ ಕೊಡೋದೇ ಅರ್ಚನಾ ಶರ್ಮಾ ಅಲಿಯಾಸ್ ಮನೀಷಾ ಅಗರ್ವಾಲ್. ಅರ್ಚನಾ ಶರ್ಮಾ ಬಂದ ನಂತರ ಕೊಲೆಯ ಪ್ಲಾನ್ ಹೇಗೆ ನಡೆಯುತ್ತೆ, ದಿಲ್ಶಾದ್ ಮಿರ್ಜಾ ಬೇಗ್ ಅವರನ್ನು ಕೊಲೆ ಹೇಗೆ ಮಾಡ್ತಾರೆ, ಈ ಕಥೆಯನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲರಿಗೂ ಈ ಚಾನಲ್ನಲ್ಲಿ ಬರುವ ಕಂಟೆಂಟ್ ಇಷ್ಟ ಆಗ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.